ನೋಡಿ, ಒಂದ್ ಕಡೆ ದೇವಸ್ಥಾನದ ಆವರಣದಲ್ಲೇ ಮದ್ಯ ಮಾರಾಟ ಮಾಡೋ ಸುದ್ದಿ ನೋಡಿದ್ವಿ, ಮತ್ತೊಂದ್ ಕಡೆ ಈಗ ಮಂಡ್ಯದ ಮಳವಳ್ಳಿಯಲ್ಲಿ ದೇವರು ದೇವಸ್ಥಾನದ ಪಾಲಿಟಿಕ್ಸ್ ಶುರುವಾಗಿದೆ. ಭಕ್ತರೇ ಕಿತ್ತಾಡ್ತಿದ್ದಾರೆ. ಸರ್ಕಾರದ ಸುಪರ್ದಿಗೆ ಸೇರ್ಕೊಂಡಿದೆ ದೇವರು ದೇವಸ್ಥಾನದ ವಿಚಾರದಲ್ಲಿ ಭಕ್ತರಲ್ಲಿ ಸೃಷ್ಟಿಯಾಗ್ಬಿಟ್ಟಿದೆ ಎರಡೆರಡು ಗುಂಪು, ಮಾಜಿ ಶಾಸಕರು ಹಾಲಿ ಶಾಸಕರ ಬೆಂಬಲಿಗರು ಎರಡು ಗುಂಪು. ವಿವಾದಿತ ಸ್ಥಳದಲ್ಲಿ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡುವಂತಹ ಒಂದು ಸಿಚುವೇಶನ್ ಅಲ್ಲಿ ನಿರ್ಮಾಣ ಆಗಿದೆ. ಎರಡು ಗುಂಪುಗಳ ನಡುವಿನ ಒಂದು ಗಲಾಟೆ ಗದ್ದಲಕ್ಕೆ ಈಗ ನಿಷೇಧಾಜ್ಞೆಯನ್ನ ಆ ಸ್ಥಳದಲ್ಲಿ ಜಾರಿ ಮಾಡಲಾಗಿದೆ. ಮಂಡ್ಯದ ಮಳವಳ್ಳಿಯಲ್ಲಿರುವಂತಹ ಇಲ್ಲಿ ದೇವರು ದೇವಸ್ಥಾನದ ಪಾಲಿಟಿಕ್ಸ್ ಬಹಳ ಜೋರಾಗಿ ನಡೀತಾ ಇದೆ. ಭಕ್ತರು ಕಿತ್ತಾಡ್ಕೊಳ್ತಾ ಇದ್ದಾರೆ. ಸರ್ಕಾರದ ಸುಪರ್ದಿಗೆ ಸೇರ್ಕೊಂಡಿದೆ ಒಂದು ಕಡೆ ದೇವರು, ಆದರೆ ದೇವಸ್ಥಾನದ ವಿಷಯದಲ್ಲಿ ಭಕ್ತರಲ್ಲಿ ಎರಡೆರಡು ಗುಂಪು ಸೃಷ್ಟಿಯಾಗ್ಬಿಟ್ಟಿದೆ. ಇವರೊಂದು ಕಡೆ ಅವರೊಂದು ಕಡೆ ಅಂತ. ಇಲ್ಲಿ ಎರಡು ಗುಂಪು ಏನಪ್ಪ ಅಂತಂದ್ರೆ ಮಾಜಿ ಶಾಸಕರ ಗುಂಪು ಒಂದು ಕಡೆ, ಹಾಲಿ ಶಾಸಕರ ಬೆಂಬಲಿಗರ ಗುಂಪು ಮತ್ತೊಂದು ಕಡೆ. ವಿವಾದಿತ ಸ್ಥಳದಲ್ಲಿ ಸದ್ಯಕ್ಕೆ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಲಾಗಿದೆ. ನೋಡಿ, ದೇವಸ್ಥಾನ ಅಂತಂದ್ರೆ ಭಕ್ತರಿಗೆ ನೆಮ್ಮದಿ ಕೊಡುವಂತಹ ತಾಣ ಅಂತ ಹೇಳ್ತೀವಿ. ಆದರೆ ಈ ದೇವಸ್ಥಾನದ ಆವರಣ ಸುತ್ತಮುತ್ತಾನೆ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಅಂತಂದ್ರೆ ಏನು ಅರ್ಥ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗುತ್ತೆ. ಭಕ್ತರ ನಡುವಿನ ಕಿತ್ತಾಟಕ್ಕೆ ಇದೀಗ ನೋಡ್ತಾ ಇದ್ದೀವಿ, ಹನುಮಂತ ದೇವಸ್ಥಾನಕ್ಕೆ ಬೀಗ ಹಾಕಿದ್ದಾರೆ. ದೇವಸ್ಥಾನಕ್ಕೆ ಬೀಗ ಹಾಕ್ಬಿಟ್ಟಿದ್ದಾರೆ ಅತ್ತಾಗೆ. ಪೂಜೆ ಪುನಸ್ಕಾರ ಇಲ್ಲದೆ ಗುಡಿಯಲ್ಲಿ ಕೂತಿದ್ದಾರೆ ಆಂಜನೇಯ. ದರಿದ್ರ ಪಾಲಿಟಿಕ್ಸ್ನಿಂದ ಇಬ್ಬಾಗ ಆಗಿದೆ ಒಂದೇ ಸಮುದಾಯ. ಅಂದ್ರೆ ಕೋಟೆ ಜನರು ಹೊರ ಕೋಟೆ ಜನರು ಅಂತೇಳಿ ಎರಡೆರಡು ಭಾಗ ಆಗ್ಬಿಟ್ಟಿದೆ. ಅಲ್ಲಿನ ಊರ ಊರ್ ಜನರೇ ಎರಡು ಭಾಗ ಆಗ್ಬಿಟ್ಟಿದ್ದಾರೆ, ಕೋಟೆ ಜನರು ಹೊರಕೋಟೆ ಜನರು ಅಂತ. ಸದ್ಯ ಅಲ್ಲಿನ ಸಿಚುವೇಶನ್ ಬೂದಿ ಮುಚ್ಚಿದ ಕೆಂಡದಂತಿದೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಏನಾಗ್ತಿದೆ, ಏನ್ ಪ್ರಾಬ್ಲಮು, ಯಾವ ಪಾಲಿಟಿಕ್ಸ್ ಇದು? ದೇವಸ್ಥಾನಕ್ಕೆ ಬೀಗ ಹಾಕುವಂತಹ ಸಿಚುವೇಶನ್ ನಿರ್ಮಾಣ ಆಗಿದ್ದಾದ್ರೂ ಯಾಕೆ?
ಎಸ್ ಶಿಲ್ಪ, ಏನು ಮಂಡ್ಯ ಜಿಲ್ಲೆಯ ಮಳವಳ್ಳಿ ಪಟ್ಟಣದಲ್ಲಿ ಇದೀಗ ಹನುಮ ದೇಗುಲ ಇದು ಮತ್ತೆ ಹನುಮ ದೇವರು ಕೂಡ ಈಗ ಬೀದಿಗೆ ಬಿದ್ದಿರುವಂತಹ ಘಟನೆ ಈಗ ನಡೆದಿರುವಂತದ್ದು. ಯಾಕೆಂದ್ರೆ ಏನು ಇಬ್ಬರ ನಡುವಿನ ಪಾಲಿಟಿಕ್ಸ್ ನಿಂದಾಗಿ ಈಗ ಎರಡು ಗುಂಪುಗಳು ಕೂಡ, ಒಂದೇ ಊರಿನ ಎರಡು ಗುಂಪುಗಳು ಕೂಡ ಪರಸ್ಪರ ಕಿತ್ತಾಡ್ಕೊಂಡು ಆ ದೇವಸ್ಥಾನಕ್ಕೆ ಬೀಗ ಬಿದ್ದು ದೇವರ ವಿಗ್ರಹ ಈಗ ಈಚೆಗೆ ಬಿದ್ದಿರುವಂತಹ ಘಟನೆ ನಡೆದಿರುವಂತದ್ದು. ಯಾಕೆಂದ್ರೆ ಏನು ಮಳವಳ್ಳಿಯಲ್ಲಿ ಈಗ ಈ ಹಿಂದೆ ಇದ್ದಂತ ಜೆಡಿಎಸ್ ನ ಶಾಸಕ ಅನ್ನದಾನಿ ಸೋಲನ್ನು ನುಂಗಿಸಿದ ಬಳಿಕ ಈಗ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ನ ಶಾಸಕರಾಗಿರುವಂತಹ ಚಲ ಏನು ನರೇಂದ್ರ ಸ್ವಾಮಿ ಇದ್ದಾರೆ. ಇವರಿಬ್ಬರ ಕಿತ್ತಾಟದಿಂದಾಗಿ ಈಗ ದೇವರು ಬೀದಿಗೆ ಬಂದಿದೆ, ಬೀದಿಗೆ ಬಿದ್ದಿರುವಂತದ್ದು. ಯಾಕೆಂದ್ರೆ ಏನು ಈಗ ದೇಗುಲ ಇದೆ, ಈ ದೇಗುಲವನ್ನ ಒಂದು ಕಡೆ ಟ್ರಸ್ಟ್ ಅನ್ನು ಸ್ಥಾಪಿಸಿಕೊಂಡು ಈ ಹಿಂದಿನ ಶಾಸಕರಾಗಿರುವಂತಹ ಮಳವಳ್ಳಿಯ ಬೆಂಬಲಿಗರು ಇದನ್ನ ಇದ್ ಮಾಡ್ಕೊಂಡು ಬರ್ತಾರೆ, ಪೂಜೆ ಮಾಡ್ಕೊಂಡು ಬರ್ತಿದ್ರು. ಇದೀಗ ಆ ದೇಗುಲದ ಒಂದು ಜೀರ್ಣೋದ್ಧಾರಕ್ಕೆ ಮತ್ತೆ ದೇಗುಲದ ಖರ್ಚಿಗಾಗಿ ದೇಗುಲದ ಮುಂಭಾಗ ಒಂದು ವಾಣಿಜ್ಯ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿದ್ರು. ಇಂತಹ ಸಂದರ್ಭದಲ್ಲಿ ಹಾಲಿ ಶಾಸಕರ ಏನು ಬೆಂಬಲಿಗರು ಮತ್ತೆ ಗುಂಪುಗಳು ಸೇರ್ಕೊಂಡು ಈಗ ಆ ಒಂದು ದೇವಸ್ಥಾನಕ್ಕೆ ನಿರ್ಮಾಣ ಮಾಡ್ತಿದ್ದಂತ ವಾಣಿಜ್ಯ ಕಟ್ಟಡಕ್ಕೆ ತಡೆಯನ್ನು ಒಡ್ಡಿದ್ರು. ಯಾಕೆಂದ್ರೆ ಏನು ಈ ದೇಗುಲ ಇದೆ, ಈ ದೇಗುಲ ಟ್ರಸ್ಟ್ ಅನ್ನು ಸ್ಥಾಪಿಸಿ ಸ್ಥಾಪನೆ ಮಾಡ್ಕೊಂಡಿರುವಂತದ್ದು ಅಕ್ರಮವಾಗಿದೆ, ಇದು ಮುಜರಾಯಿ ಇಲಾಖೆಗೆ ಸೇರಿದಂತಹ ದೇಗುಲ ಅಂತ ಹೇಳಿ ಈಗ ಅವರು ಕೋರ್ಟ್ ನಲ್ಲಿ ದಾವೆಯನ್ನ ಹಾಕಿದ್ದಾರೆ. ಇಷ್ಟಾದ್ರೂ ಕೂಡ ಕೋರ್ಟ್ ನಲ್ಲೂ ಕೂಡ ದೇಗುಲವನ್ನ ಕಟ್ಟದಂತೆ, ಅಂದ್ರೆ ದೇಗುಲದ ವಾಣಿಜ್ಯ ಕಟ್ಟಡ ಕಟ್ಟದಂತೆ ಈಗ ದೇಗುಲ ದೇಗುಲಕ್ಕೆ ತಡೆಯನ್ನ ಹೊರಡಿತ್ತು ಕೋರ್ಟು. ಆದ್ರೂ ಕೂಡ ಕಟ್ಟಡದನ್ನ ನಿರ್ಮಾಣ ಮಾಡಕ್ಕೆ ಮುಂದಾದ ಸಂದರ್ಭದಲ್ಲಿ ಅಲ್ಲಿನ ತಾಲೂಕು ಆಡಳಿತ ಎಚ್ಚೆತ್ಕೊಂಡು ಆ ಏನು ಟ್ರಸ್ಟ್ ಅನ್ನು ರಚಿಸಿಕೊಂಡಿದ್ದಂತ ಗುಂಪಿಗೆ ಯಾವುದೇ ಕಾರಣಕ್ಕೂ ಕೂಡ ನೀವು ಇದನ್ನ ಕಟ್ಟಬಾರ್ದು, ಯಾಕೆಂದ್ರೆ ಇದು ಮುಜರಾಯಿ ಇಲಾಖೆ ದೇಗುಲ ಅಂತ ಹೇಳಿ ಈಗ ಆ ಆದೇಶವನ್ನು ನೀಡಿದೆ. ಜೊತೆಗೆ ಸ್ಥಳದಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನ ಜಾರಿಗೊಳಿಸಿದೆ. ಹೀಗಾಗಿ ಕೂಡ ಸ್ಥಳದಲ್ಲಿ ಒಂದು ರೀತಿಯ ಬಿಗುವಿನ ವಾತಾವರಣ ಇದೆ. ಒಂದು ಕಡೆ ಏನು ನರೇಂದ್ರ ಸ್ವಾಮಿಯ ಗುಂಪು ಹೇಳೋದೇನಂದ್ರೆ ಏನೀಗ ಟ್ರಸ್ಟ್ ಅನ್ನ ನಿರ್ಮಿಸ್ಕೊಂಡಿದ್ದಾರೆ, ಅವರು ಅಕ್ರಮವಾಗಿ ಟ್ರಸ್ಟ್ ಅನ್ನ ನಿರ್ಮಿಸ್ಕೊಂಡಿದ್ದಾರೆ. ಜೊತೆಗೆ ಏನು ಮುಜರಾಯಿ ಇಲಾಖೆ ದೇವಸ್ಥಾನದ ಜಾಗವನ್ನ ಅತಿಕ್ರಮಣ ಮಾಡ್ಕೊಂಡು ಅಲ್ಲಿದ್ದಂತ ವಿಗ್ರಹನ ನಾಶ ಮಾಡಿದ್ದಾರೆ, ಬಾವಿಯನ್ನ ಮುಚ್ಚಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಟ್ರಸ್ಟ್ ಅನ್ನು ರಚಿಸಿಕೊಂಡಿರೋದೇ ಅಕ್ರಮವಾಗಿದೆ ಅಂತ ಹೇಳಿ ಅವರನ್ನ ಅವರು ಒಂದು ಆರೋಪವನ್ನ ಮಾಡಿ ಈಗ ಆ ಜಾಗದಲ್ಲಿ ಯಾವುದೇ ನಿರ್ಮಾಣ ಕಾಮಗಾರಿಯನ್ನು ಮಾಡದೇ ಇರೋ ರೀತಿಯಲ್ಲಿ ಆ ಮಾಡ್ಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ರೆ, ಆ ಅಲ್ಲಿ ಮಾಜಿ ಶಾಸಕರ ಗುಂಪು ಏನಿದೆ ಅವ್ರ ಗುಂಪು ಹೇಳೋದೇನಂದ್ರೆ ಇದನ್ನ ನಾವು ಹಿಂದಿನಿಂದಲೂ ಇದನ್ನ ಪೂಜೆ ಪುನಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದೀವಿ. ಜೊತೆಗೆ ಆ ದೇಗುಲಕ್ಕೆ ಪೂಜೆ ಕೈಂಕರ್ಯಗಳಲ್ಲದೆ ಈಗ ಆ ದೇಗುಲದ ಜೀರ್ಣೋದ್ಧಾರ ಕಾರ್ಯವನ್ನು ಕೂಡ ಹಿಂದಿನಿಂದ ಮಾಡ್ಕೊಂಡು ಬಂದಿದ್ದೀವಿ. ಜೊತೆಗೆ ಹಿಂದಿನ ತಹಸೀಲ್ದಾರ್ ಕೂಡ ಈ ಜಾಗ ಆ ಮುಜರಾಯಿ ಇಲಾಖೆಗೆ ಸೇರಿದ್ದಲ್ಲ, ಈ ದೇವಸ್ಥಾನವೂ ಕೂಡ ಮುಜರಾಯಿ ಇಲಾಖೆಗೆ ಸೇರಿದ್ದಲ್ಲ ಅಂತ ಹೇಳಿ ಹಿಂಬರಹವನ್ನು ಕೊಟ್ಟಿದ್ದಾನೆ ಅಂತ ಇಟ್ಕೊಂಡು ಆ ಒಂದು ಸ್ಥಳದಲ್ಲಿ ಈಗ ವಿವಾದಿತ ಸ್ಥಳ ಆಗಿ ಮಾರ್ಪಟ್ಟಿರುವಂತದ್ದು. ಹೀಗಾಗಿ ಏನ್ ಇಬ್ಬರ ನಡುವಿನ ಜಗಳ ಈಗ ದೇವರಿಗೂ ಕೂಡ ಕಂಟಕವನ್ನ ತಂದು ಒಡ್ಡಿರುವಂತದ್ದು ಶಿಲ್ಪ.
ಓಕೆ ಓಕೆ ಧನ್ಯವಾದ ರಾಘವೇಂದ್ರ ಡೀಟೇಲ್ಸ್ಗಾಗಿ.
ಎರಡು ನಿಮಿಷ ಮಾತಾಡ್ತೀನಿ. ನೂರಾರು ದೇವಸ್ಥಾನವೇ ಎಲ್ಲನ್ ಬಿಟ್ಬಿಟ್ಟು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.